ನಮಸ್ಕಾರ ಸ್ನೇಹಿತರೆ, prathakumta ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದು ನುಗ್ಗೆ ಸೊಪ್ಪಿನ ಪಲ್ಯವನ್ನು ನಾನು ಹೇಗೆ ಮಾಡುತ್ತೇನೆ ಎಂಬುದನ್ನು ತಮಗೆಲ್ಲ ತಿಳಿಸುತ್ತಿದ್ದೇನೆ. ಸೊಪ್ಪುಗಳ ರಾಜ ಎಂದೇ ಹೆಸರಾದ ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬ ಉಪಯುಕ್ತವಾದ ಸೊಪ್ಪು ಎನ್ನಬಹುದು. ಪೌಷ್ಟಿಕಾಂಶ ಭರಿತ ನುಗ್ಗೆ ಸೊಪ್ಪಿನ ಪಲ್ಯವನ್ನು ಮಾಡೋಣ ಬನ್ನಿ. ನುಗ್ಗೆ ಸೊಪ್ಪಿನ ಪಲ್ಯವನ್ನು ಮಾಡಲು ಮೊದಲಿಗೆ ರಾತ್ರಿಯೇ ಹೆಸರು ಕಾಳನ್ನು 2-3 ಸಲ ತೊಳೆದು ಕಾಳು ಮುಳುಗುವಷ್ಟು ನೀರನ್ನು ಹಾಕಿ ನೆನೆಸಿಟ್ಟಿದ್ದೆ. ಸ್ನೇಹಿತರೆ ನೋಡಿ, ಎಳೆಯದಾದ ನುಗ್ಗೆ ಸೊಪ್ಪನ್ನು ತಂದಿದ್ದೇನೆ. ಪೌಷ್ಟಿಕಾಂಶಗಳ ಆಗರವೇ ಎನ್ನಬಹುದು. ಎಲೆಗಳನ್ನು ಬಿಡಿಸಿಕೊಳ್ಳಬೇಕು. ಈಗ ಪಲ್ಯಕ್ಕೆ ಏನೇನು ಬೇಕು ನೋಡಿಕೊಂಡು ಬರೋಣ ಬನ್ನಿ. ನಾನು ಇಲ್ಲಿ ಒಂದು ದೊಡ್ಡ ಬೌಲ್ನಷ್ಟು ನುಗ್ಗೆ ಸೊಪ್ಪನ್ನು ತೆಗೆದುಕೊಂಡಿದ್ದೇನೆ. 2 ಮೀಡಿಯಂ ಗಾತ್ರದ ಈರುಳ್ಳಿ, 7-8 ಬೆಳ್ಳುಳ್ಳಿ ಎಸಳುಗಳು, 2 ಹಸಿಮೆಣಸು, ಒಂದು ಚಿಕ್ಕ ಬೌಲಿನಷ್ಟು ತೆಂಗಿನ ತುರಿ, ಒಂದು ಕಡ್ಡಿ ಕರಿಬೇವು, ಚಿಟಿಕೆ ಇಂಗು, ಅರ್ಧ ಸ್ಪೂನು ಸಾಸಿವೆ, ಅರ್ಧ ಸ್ಪೂನು ಜೀರಿಗೆ, 4ರಿಂದ 5 ಕಾಳು ಮೆಂತ್ಯ, ರುಚಿಗೆ ತಕ್ಕಷ್ಟು ಉಪ್ಪು, ಚಿಕ್ಕ ಬೆಲ್ಲದ ತುಂಡು, ಇವಿಷ್ಟನ್ನು ತೆಗೆದುಕೊಂಡಿದ್ದೇನೆ. ಈಗ ಸ್ಟೌವ್ ಹತ್ತಿಸಿಕೊಂಡು ಬಾಣಲೆಯನ್ನು ಇರಿಸಿಕೊಂಡು 2-3 ಚಮಚ ಅಡುಗೆ ಎಣ್ಣೆಯನ್ನು ಹಾಕಿಕೊಳ್ಳಬೇಕು. ಎಣ್ಣೆ ಕಾಯುತ್ತಿದ್ದಂತೆ ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಿಕೊಳ್ಳಬೇಕು. ಅದು ಗಮ್ ಎನ್ನುವ ಹೊತ್ತಿಗೆ ಕರಿಬೇವಿನ ಎಲೆಗಳು, ಜೀರಿಗೆ, ಸಾಸಿವೆ, ಮೆಂತೆಕಾಳು, ಇಂಗು, ಈರುಳ್ಳಿ, ಕತ್ತರಿಸಿದ ಹಸಿಮೆಣಸನ್ನು ಹಾಕಿ ಸೌಟಿನಿಂದ ಕೈಯಾಡಿಸಬೇಕು.
ಈಗ ನೆನೆಸಿಟ್ಟುಕೊಂಡ ಹೆಸರು ಕಾಳನ್ನು ಇದಕ್ಕೆ ಸೇರಿಸಬೇಕು. ಎಲ್ಲವನ್ನೂ ಚೆನ್ನಾಗಿ ತಿರುವಿಕೊಂಡು ಅದಕ್ಕೆ ಒಂದು ಲೋಟ ನೀರನ್ನು ಹಾಕಬೇಕು. ಪ್ಲೇಟ್ ಮುಚ್ಚಿ ಮಧ್ಯಮ ಉರಿಯಲ್ಲಿ ಬೇಯಲು ಬಿಡಬೇಕು. ಈಗ ಬಾಣಲೆಗೆ ಮುಚ್ಚಿದ ಮುಚ್ಚಳವನ್ನು ತೆಗೆದು ಇನ್ನೊಮ್ಮೆ ಕೈಯಾಡಿಸಿಕೊಳ್ಳಬೇಕು. ನೀರಿನ ಪ್ರಮಾಣವನ್ನು ಗಮನಿಸಿ ನೀರು ಬೇಕಿದ್ದಲ್ಲಿ ಸ್ವಲ್ಪ ಹಾಕಿಕೊಳ್ಳಬೇಕು. ಈಗ ನಾವು ಬಿಡಿಸಿ ಇರಿಸಿಕೊಂಡ ನುಗ್ಗೆ ಸೊಪ್ಪನ್ನು ತೂತು ಜಾಲರಿಯಲ್ಲಿ ಹಾಕಿ ನೀರಿನಿಂದ ಚೆನ್ನಾಗಿ ತೊಳೆದುಕೊಳ್ಳಬೇಕು. ನಂತರ ಎಲೆ ಚಿಕ್ಕದೇ ಆಗಿದ್ದರೂ ಅದನ್ನು ಇನ್ನೂ ಚಿಕ್ಕದಾಗಿ ಕತ್ತರಿಸಿಕೊಳ್ಳಬೇಕು. ಕತ್ತರಿಸುತ್ತಿರುವಂತೆ ನುಗ್ಗೆ ಎಲೆಯ ಪರಿಮಳ ಬರುತ್ತಿರುತ್ತದೆ. ಈ ಸಮಯದಲ್ಲಿ ಬಾಣಲೆಗೆ ಕತ್ತರಿಸಿ ಇರಿಸಿಕೊಂಡ ನುಗ್ಗೆ ಸೊಪ್ಪನ್ನು ಸೇರಿಸಿಕೊಳ್ಳಬೇಕು. ಎಲ್ಲವನ್ನೂ ಇನ್ನೊಮ್ಮೆ ಕೈಯಾಡಿಸಬೇಕು.
ಸೊಪ್ಪು ಹಾಗೂ ಕಾಳು ಬೇಯುತ್ತಾ ಬಂದಂತೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಕ್ಕ ಚೂರು ಬೆಲ್ಲವನ್ನು ಸೇರಿಸಿಕೊಳ್ಳಬೇಕು. ಕೊನೆಯಲ್ಲಿ ಒಂದು ಬೌಲಿನಷ್ಟು ತೆಂಗಿನ ತುರಿಯನ್ನು ಹಾಕಿಕೊಳ್ಳಬೇಕು. ಎಲ್ಲವನ್ನೂ ನಿಧಾನವಾಗಿ ಸೌಟಿನಿಂದ ಕೈಯಾಡಿಸಿ ಮುಚ್ಚಳ ಮುಚ್ಚಿ 2 ನಿಮಿಷ ಬೇಯಿಸಿಕೊಳ್ಳಬೇಕು. ಈಗ ಪೌಷ್ಟಿಕಾಂಶಭರಿತ ರುಚಿಕರ ನುಗ್ಗೆ ಸೊಪ್ಪಿನ ಪಲ್ಯ ದೋಸೆಗೆ, ಚಪಾತಿಗೆ ಅಷ್ಟೇ ಅಲ್ಲ, ಊಟಕ್ಕೂ ಸಿದ್ಧವಾಗಿದೆ. ಸ್ನೇಹಿತರೆ, ಇಲ್ಲಿಯವರೆಗೂ ಈ ವಿಡಿಯೋವನ್ನು ನೋಡಿದ್ದೀರಿ. ದಯವಿಟ್ಟು ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.